निज मन मुकुर सुधारी। बरनउँ रघुबर बिमल जसु, जो दायक फल चारि। बुद्धिहीन तनु जानिके, सुमिरौं पवन कुमार। बल बुद्धि विद्या देहु मोहि, हरहु कलेस विकार। जय हनुमान ज्ञान गुण सागर, जय कपीस तिहु लोक उजागर। रामदूत अतुलित बल धामा, अंजनी पुत्र पवन सुत नामा। महावीर विक्रम बजरंग।
ಮೂರ್ತಿಯಲ್ಲಿ ಮಡ್ಡಿಪುರದಲ್ಲಿ ಆಂಜನೇಯ ಸ್ವಾಮಿ ಮೂರ್ತಿ ಪ್ರತಿಷ್ಠಾಪನೆ ಸುಮಾರು ಐವತ್ತು ವರ್ಷಗಳಿಗಿಂತ ಹಳೆಯದಾದದ್ದು. ಆ ಮೂರ್ತಿಯನ್ನ ಕೂಲಿ ಮಾಡಿ ಕೆಲಸ ಮಾಡ್ತಕ್ಕಂಥ ದಾದು ಗಂಗಾರಾಮ್ ಕಾಂಬ್ಳೆ ಇವರು ತಮ್ಮ ಶ್ರಮದಿಂದ ಈ ಸ್ಥಳದಲ್ಲಿ ಕಟ್ಟಿದ್ರು. ಅದನ್ನ ಜೀರ್ಣೋದ್ಧಾರಕ್ಕಾಗಿ ಈ ಸವದತ್ತಿ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಇಲ್ಲಿ ಎಲ್ಲ ಇರ್ತಕ್ಕಂಥ ಎಲ್ಲ ಸೇವಾ ಕಾರ್ಯಕರ್ತರು ಆ ಜೀರ್ಣ ದೇವಸ್ಥಾನದ ಜೀರ್ಣೋದ್ಧಾರವನ್ನ ಇವತ್ತು ಮಾಡಿ ಮರು ಪ್ರತಿಷ್ಠಾಪನೆಯನ್ನು, ಆಂಜನೇಯ ಸ್ವಾಮಿಯ ಮೂರ್ತಿಯನ್ನ ಮರು ಮರು ಪ್ರತಿಷ್ಠಾಪನೆ ಮಾಡಿ ಇವತ್ತು ಪ್ರಸಾದ ದಾಸೋಹವನ್ನು ಹಾಗೂ ವಾಸ್ತು ಶಾಂತಿ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ. ಮತ್ತೊಂದು ವಿಶೇಷ ಅಂದ್ರೆ, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದ ಕಟ್ಟಡ ಪೂರ್ಣಗೊಳಿಸಿದ್ದು ನಿ- ನಿನ್ನಿನ ದಿವಸ. ಅದೇ ದಿವಸನೇ ಈ ಸ್ಥಳಕ್ಕೆ ಶ್ರೀ ಮಾರುತಿ ಆಂಜನೇಯ ಸ್ವಾಮಿ ಆಗಮಿಸಿದ್ದ, ಅದೊಂದು ವಿಶೇಷವಾಗಿದೆ.